ಆ್ಯಕ್ಚುಲಿ ಏನಂದರೆ ದಕ್ಷಿಣ ಕನ್ನಡದಲ್ಲಿ ಪ್ರತಿ ವರ್ಷ ಚೇಂಜ್ ಆಗ್ತಾ ಇರುತ್ತೆ, ಮಳೆ ಜಾಸ್ತಿ ಆಗ್ತಾ ಇರುತ್ತೆ. ಹಾಗೆ ಪ್ರತಿ ವರ್ಷ ಮಾಡಿದರೂ ಉತ್ತಮ. ನನಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಎರಡು ವರ್ಷಕ್ಕೆ ಕಂಪಲ್ಸರಿ ನೀವು ಮಾಡಿಸ್ಲೇಬೇಕು. ಮಣ್ಣು ಪರೀಕ್ಷೆ ಆಧಾರಿತ ಮಾಡಿದರೆ ನಿಮಗೆ ಮೊದಲನೇದೇನೆಂದರೆ, ಈಗ ಸಾಮಾನ್ಯವಾಗಿ ಕೆಲವೊಬ್ಬರು ನೀವೆಲ್ಲ ಏನು ಮಾಡ್ತೀರಾ ಅಂದರೆ ಕ ಎಷ್ಟು ಶಿಫಾರಸು ಮಾಡಿದ್ದೀವಿ ಅಂದರೆ ಇನ್ನೂರ ಹದಿನೇಳು ಗ್ರಾಮ್ ಸಾರಜನಕ, ಇನ್ನೂರು ಗ್ರಾಮ್ ರಂಜಕ, ಇನ್ನೂರ ಮೂವತ್ತೈದು ಗ್ರಾಮ್ ಪೊಟ್ಯಾಶ್ ಹಾಕಿ ಹಾಕ್ತೀರಾ. ಇನ್ನು ಕೆಲವೊಬ್ರು ಏನು ಮಾಡ್ತಾರಂದರೆ ಐದುನೂರು ಗ್ರಾಮ್ ಐದುನೂರು ಗ್ರಾಮ್ ಅಂದರೆ ಒಂದೂವರೆ ಕೆ ಜಿ ತನಕನೂ ಗೊಬ್ಬರನ ಹಾಕ್ತಾರೆ. ಕೆಲವೊಬ್ರು ಕೇಳಿದ್ರಲ್ಲ, ಒನ್ ಟೈಮ್ ಹಾಕಿದ್ರೆ ಏಳ್ನೂರು ಎಂಟುನೂರು ಗ್ರಾಮ್ ಹಾಕ್ತಾರೆ. ಅದು ಉಪಯೋಗ ಇಲ್ಲ, ಅದು ನಮ್ಮ ಹತ್ರ ದುಡ್ಡಿದೆ ಅಂತೇಳಿ ಹಾಕಬೇಕು ಅಷ್ಟೇ. ಅದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ವಿಷನೇ ಅದು. ಓಕೆ, ಈಗ ಸಾಮಾನ್ಯವಾಗಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಣ್ಣು ಪರೀಕ್ಷೆ ಆಧಾರಿತ ಪೋಷಕಾಂಶಗಳನ್ನು ಒದಗಿಸಿ, ಎರಡನೇದು ಹಸಿರೆಲೆ ಗೊಬ್ಬರಗಳನ್ನು ಯಾಕೆ ಹೇಳಿದ್ದೀವಿ ಅಂದರೆ ನಮ್ಮ ಮಣ್ಣಿನಲ್ಲಿ ಪೋಷಕಾಂಶಗಳ ಸಂಖ್ಯೆ ಕಡಿಮೆ ಇರುತ್ತೆ ಮತ್ತು ಸಾವಯವದ ಅಂಶ ಕಡಿಮೆ ಇರೋದ್ರಿಂದ. ಸಾವಯವದ ಅಂಶ ಅಂದರೆ ಈ ಹಸಿರೆಲೆ ಗೊಬ್ಬರಗಳು, ಈಗ ನಾವು ಹುಲ್ಲು ಬೆಳಿತೀವಿ ಅಲ್ವಾ, ಹುಲ್ಲಿದೆ ಹೌದಾ? ಹುಲ್ಲನ್ನು ಕಡಿಮೆ ಮಾಡಬೇಕಾದ್ರೆ ಏನು ಮಾಡಬೇಕು ನಾವು? ಅಲ್ಲಿ ಬೇರೆ ಬೆಳೆ ಬೆಳಿಲೇಬೇಕು, ಹೌದಲ್ವಾ? ಬೆಳಿಬೇಕಾ ಬೇಡವಾ? ಬೆಳೆದ್ರೆ ಏನಾಗುತ್ತೆ, ಅವುಗಳ ಎದ್ರ ಎರಡುಗಳ ಮಧ್ಯೆ ಕಾಂಪಿಟೇಷನ್ ಆದಾಗ ಏನಾಗುತ್ತೆ ಅಂದರೆ ಈ ಹುಲ್ಲಿನ ಸಂಖ್ಯೆ ಕಡಿಮೆ ಆಗುತ್ತೆ. ಈ ಹಸಿರಲ್ಲೇ ಗೊಬ್ಬರಗಳನ್ನು ನಾವು ಮಣ್ಣಿಗೆ ಹಾಕುವಂಥದ್ದು, ಯಾಕಂದರೆ ಈಸಿಯಾಗಿ ಕಟ್ ಮಾಡ್ತೀವಿ. ಬಟ್ ಅದೇ ಈ ಹುಲ್ಲಿನಲ್ಲಿ ಏನು ಜಾಸ್ತಿ ಇರೋದಂಥದ್ದು ಏನಂದರೆ ಸಾರಜನಕದ ಅಂಶ ಹುಲ್ಲಿನಲ್ಲಿ ಜಾಸ್ತಿ ಇರುವಂಥದ್ದು, ಅದು ಎಲ್ಲರಿಗೂ ಗೊತ್ತೇ ಇದೆ, ಇದೆ ಅಲ್ವಾ? ಅದೇ ಈ ದ್ವಿದಳ ಧಾನ್ಯಗಳನ್ನು ಬೆಳೆದಾಗ ಏನಾಗುತ್ತೆ ಅಂದರೆ ಬೇರೆ ಬೇರೆ ಪೋಷಕಾಂಶಗಳು, ಅಂದರೆ ಈ ದ್ವಿದಳ ಧಾನ್ಯಗಳು ಕೆಲವೊಂದು ಸೂಕ್ಷ್ಮಾಣು ಜೀವಿಗಳಿಗೆ ಬೆನಿಫಿಷಿಯಲ್, ಅಂದರೆ ವಾಸಸ್ಥಳ ಅದ್ರ ಬೇರಿನಲ್ಲಿ. ಯಾಕಂದರೆ ಅದರಲ್ಲಿ ಗೇರಿನಲ್ಲಿ ಈಗ ಒಂದು ಯಾವುದೋ ಒಂದು ವಸ್ತುನ ರಿಲೀಸ್ ಮಾಡುತ್ತೆ. ಈಗ ದ್ವಿದಳ ಧಾನ್ಯ ಹೇಳಿದ್ರು, ರೈಸೋಬಿಯಂ ಅಂತೇಳಿ ಇರುತ್ತೆ ಆ್ಯಕ್ಚುಲಿ. ಈ ಕೌಪಿ ನಾವು ಹಸಿರಲ್ಲಿ ಅಂದರೆ ನೀವೆಲ್ಲ ಹಸಿರು ಉದ್ದು ಎಲ್ಲ ಬೆಳಿತೀರಲ್ವ, ಸೋಯಾಬೀನ್ ಇಲ್ಲಿ ಬೆಳೆಯೋದಿಲ್ಲ, ಹಸಿರು ಉದ್ದು ಬೆಳೀತಾರೆ ಕೆಲವೊಬ್ಬರು. ಅದರಲ್ಲಿ ಏನಂದರೆ ರೈಸೋಬಿಯಂ ಅಂತ ಒಂದು ಬ್ಯಾಕ್ಟೀರಿಯಾ ಇದೆ, ಸೂಕ್ಷ್ಮಾಣು ಜೀವಿ ಇದೆ. ಅದು ಮಣ್ಣಿನಲ್ಲಿ ಸಾರಜನಕವನ್ನು ಸ್ಥಿರೀಕರಿಸಿ ಬೆಳೆಗಳಿಗೆ ಒದಗಿಸುವಂಥದ್ದು, ಅಂದರೆ ಪ್ರೋಟೀನ್ ಇಂಥದ್ದೆಲ್ಲನೂ ಒದಗಿಸುವಂಥದ್ದು, ಸಾರಜನಕ ಒದಗಿಸುವಂಥದ್ದು. ಹೀಗಾಗಿ ನಾವು ಹಸಿರೆಲೆ ಗೊಬ್ಬರಗಳನ್ನು ಕೊಡುವಂಥದ್ದು ತುಂಬ ಮುಖ್ಯ. ಅಷ್ಟೇ ಅಲ್ಲದೆ ನಮ್ಮ ಮಣ್ಣಿನಲ್ಲಿ ಒಳ್ಳೆಯ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಅವುಗಳ ಸಂಖ್ಯೆ ಜಾಸ್ತಿ ಆದಾಗ ಈ ಕೊಳೆ ರೋಗ, ಎಲೆ ಚುಕ್ಕೆ ರೋಗ, ನಾವು ಏನು ಮಾಡ್ತೀವಿ ಅಂದರೆ ಇನ್ನೊಂದು ಪದ್ಧತಿ ಅಂದರೆ ಗರಿಗಳನ್ನು ಕಟ್ ಮಾಡಿ ಬುಡಕ್ಕೆ ಹಾಕೋದು, ಅಥವಾ ಕೊಳೆತಿರುವಂಥ ಕಾಯಿಗಳಿರುತ್ತೆ, ಅದು ಭೂಮಿಯಲ್ಲೇ ಇರುತ್ತೆ. ಪುನಃ ಮಳೆ ಬಂದಾಗ, ಅಂದರೆ ಮಳೆಗಾಲ ಬಂದಾಗ ಕೊಳೆ ರೋಗ ಜಾಸ್ತಿ ಆಗುತ್ತೆ, ಹೌದಲ್ವಾ? ಇಂಥ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ನಮ್ಮ ಮಣ್ಣಿನಲ್ಲಿ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಆ ರೋಗಾಣುಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಯಾಕಂದರೆ ಅದು ಬೆಳವಣಿಗೆ ಆಗಿ ಪುನಃ ಮೇಲ್ಗಡೆ ಬರಬೇಕಾದ್ರೆ ಬರೋಷ್ಟರಲ್ಲಿ ಈ ಮಣ್ಣಿನಲ್ಲಿರುವಂಥ ಸೂಕ್ಷ್ಮಾಣುಜೀವಿಗಳನ್ನು ನಮ್ಮ ಭೂಮಿಯಲ್ಲಿರುವ ಒಳ್ಳೆಯ ಸೂಕ್ಷ್ಮಾಣುಜೀವಿಗಳು ಅಥವಾ ಟ್ರೈಕೋಡರ್ಮ ಅಂತೇಳಿ ನಾವು ಏನು ಕರಿತೀವಿ, ಸೊ ಅವುಗಳನ್ನು ಬಳಕೆ ಮಾಡೋದ್ರಿಂದ ಕೂಡ ಆ ಕೆಟ್ಟ ಸೂಕ್ಷ್ಮಾಣುಜೀವಿಗಳನ್ನು ನಾವು ಮಣ್ಣಿನಲ್ಲೇ ಸಾಯಿಸ್ಬೋದು. ಇದರಿಂದ ರೋಗದ ತೀವ್ರತೆ ಮುಂದಿನ ವರ್ಷ ಕಡಿಮೆ ಆಗಲು ಸಹಕಾರಿಯಾಗುತ್ತೆ. ಇಲ್ಲಾಂದರೆ ನಿಮ್ಗೆ ಗೊತ್ತೇ ಇದೆ, ಈ ವರ್ಷ ಒಂದು ಗಿಡ ಇನ್ಫೆಕ್ಟ್ ಆದರೆ ಮುಂದಿನ ವರ್ಷ ಅದರ ಸುತ್ತಲಿರುವ ನೂರು ಗಿಡ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಹೀಗಾಗಿ ನಾವು ಅಲ್ಲಿದ್ದಲ್ಲೇ ಆ ರೋಗಾಣುವನ್ನು ನಿರ್ವಹಣೆ ಮಾಡಬೇಕು. ಈಗ ಎಲೆ ಚುಕ್ಕೆ ರೋಗ, ಎಲೆ ಚುಕ್ಕೆ ರೋಗ ಮೊದಲು ಇತ್ತು, ಇವಾಗ ಯಾಕೆ ಜಾಸ್ತಿ ಆಗಿದೆ ಅಂದರೆ ಸಾಮಾನ್ಯವಾಗಿ ನಾವು ಒಂದು ಬೆಳೆಗಳನ್ನು ಬೆಳಿಬೇಕಾದ್ರೆ ಅಂತರವನ್ನು ಕಾಪಾಡಿ ಅಂತ ಹೇಳ್ತೀವಿ, ಹೌದಾ? ಒಂದು ಬೆಳೆಯಿಂದ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಎಷ್ಟು ಅಂತರ ಇರಬೇಕು? ಒಂಬತ್ತು ಅಡಿ ಇರಬೇಕು, ಹೌದಲ್ವಾ? ಆದರೆ ಇತ್ತೀಚೆಗೆ ಏನಾಗಿದೆ ಹೇಳಿ, ಅಂತರ ಕಡಿಮೆ ಆಗಿದೆ ಅಲ್ವಾ? ನೀವು ನೋಡಿದ್ದೀರಲ್ವಾ, ಒಂದು ಸಾಲಿನಿಂದ ಸಾಲಿಗೆ ಅಂತರ ಕಡಿಮೆ ಆಗಿರಬೇಕು, ಇಲ್ಲಾಂದರೆ ಒಂದು ಗಿಡದಿಂದ ಗಿಡದಿಂದ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಮಾಡಿರ್ತಾರೆ. ಯಾಕಂದರೆ ಗಿಡಗಳ ಸಂಖ್ಯೆ ಜಾಸ್ತಿಯಾಗಿ ಇಳುವರಿ ಜಾಸ್ತಿ ಬರಲಿ ಅಂತ, ಹೌದಲ್ವಾ? ಹೌದೋ ಇಲ್ವೋ ಹೇಳಿ, ಯಾಕಂದರೆ ನೀವೆಲ್ಲ ರೈತರಿದ್ರಿ. ಕಡಿಮೆ ಆಗಿದೆ ಅಲ್ವಾ? ಇಲ್ಲಿ ಏನಾಗುತ್ತಂದರೆ ಸಾಮಾನ್ಯವಾಗಿ ಅದು ಶಿಫಾರಸು ಮಾಡಿರ್ತಾರೆ. ಅಂದರೆ ಒಂಬತ್ತು ಒಂಬತ್ತು ಅಡಿ ಯಾಕೆ ಮಾಡಿರ್ತಾರೆ ಅಂದರೆ ಸೂರ್ಯನ ಬೆಳಕೆ ನಿಮಗೆ ಗೊತ್ತೇ ಇದೆ, ಸೂರ್ಯನ ಬೆಳಕು ಎಷ್ಟು ಗಿಡದ ಎಲೆಗಳ ಮೇಲೆ ಬೀಳುತ್ತೆ ಅಷ್ಟು ಪತ್ರ ಹರಿಯುತ್ತೆ, ಅಂದರೆ ಫೋಟೋಸಿಂಥಸಿಸ್ ಆಗಿ ಆಹಾರ ಉತ್ಪಾದನೆ ಆಗುತ್ತೆ ಅಂತೇಳಿ ಗೊತ್ತಿದೆ ಗೊತ್ತಿದೆ ಅಲ್ವಾ? ಈಗ ಒಂದಕ್ಕೊಂದು ಮೇಲೆ ಗರಿಗಳು ಬಿದ್ದರೆ ಏನಾಗುತ್ತೆ? ಒಂದನೇದು ಫೋಟೋಸಿಂಥಸಿಸ್ ಕಡಿಮೆ ಆಯಿತು, ಹೌದಲ್ವಾ? ಆಹಾರ ಉತ್ಪಾದನೆ ಕಡಿಮೆ ಆಗುತ್ತಲ್ವಾ ಗರಿಗಳ ಮೇಲೆ ಬಿದ್ದಾಗ, ಅಂದರೆ ಸೂರ್ಯನ ಬೆಳಕು ಬೀಳೋದಿಲ್ಲ. ಇನ್ನೊಂದು ಒಂಬತ್ತು ಅಡಿ ಒಂಬತ್ತು ಅಡಿ ಅಂತರ ಕಾಪಾಡೋದ್ರಿಂದ ಮಧ್ಯದಲ್ಲಿ ಬೇಸಿಗೆಯಲ್ಲಿ ಅಥವಾ ಯಾವಾಗಲೇ ಗಾಳಿ ಆಡ್ತಾ ಇರುತ್ತೆ, ಮತ್ತು ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ಭೂಮಿಗೆ ಬೀಳ್ತವೆ. ಭೂಮಿಗೆ ಬೀಳ್ತಾವಲ್ವ? ಭೂಮಿಗೆ ಬಿದ್ದಾಗ ಏನಾಗುತ್ತೆ ಅಂದರೆ ಮಣ್ಣಿನಲ್ಲಿ ನಾವು ಆ ರೋಗಾಣುಗಳು ಇದ್ದಾಗ ಏನಾಗುತ್ತೆ ಅಂದರೆ ನಮಗೆ ನೀರಿನ ಅಂಶ ಕಡಿಮೆ ಇರುವಂಥದ್ದು, ಹೌದಲ್ವಾ? ತೇವಾಂಶ ಇರಬೇಕು. ನಾವು ಒಂದಕ್ಕೊಂದು ಹಾಕಿದಾಗ ಏನಾಗುತ್ತೆ ಅಂದರೆ ಮಳೆ ಬಂದರೂ ಕೂಡ ನಮಗೆ ಒಂದೊಂದು ತಿಂಗಳು ಗಂಟಲೆ ನೀರಿರುತ್ತೆ. ಆ ನೀರಿದ್ದಾಗ ಏನಾಗುತ್ತೆ ಅಂದರೆ ಈಗ ನಾವೇ ಈಗ ಸ್ವಿಮ್ಮಿಂಗ್ ಪೂಲಲ್ಲಿ ಒಳಗೆ ಹೋಗ್ತೀವಿ, ಉಸಿರಾಡೋಕ್ಕಾಗುತ್ತಾ? ಹಾಗೆ ಪ್ರತಿಯೊಂದು ಜೀವಿಗೂ ಉಸಿರಾಟ ಆಡಲೇಬೇಕು ಬೆಳವಣಿಗೆ ಆಗಬೇಕಾದ್ರೆ. ಹೀಗಾಗಿ ನಾವು ಅಂತರವನ್ನು ಕಾಪಾಡ್ಕೊಳ್ಳೋದು ಇಂಪಾರ್ಟೆಂಟ್. ಇದು ಏನಾಗುತ್ತಂದರೆ ಎಲೆಗಳೆಲ್ಲ ತೇವಾಂಶ ಇದ್ದರೆ ಏನಾಗುತ್ತೆ, ನಾವು ಗಾಯಕ್ಕೆ ಪ್ರತಿ ಸಲನೂ ಅಂದರೆ ಬ ಮೇಲಿಂದ ಮೇಲೆ ಕೆರ್ಕೊಂಡ್ರೆ ಏನಾಗುತ್ತೆ, ದೊಡ್ಡದಾಗುತ್ತಲ್ವಾ? ಅದೇನಂದರೆ ಹಸಿ ಆಗ್ತಾ ಇರುತ್ತೆ. ಹೀಗಾಗಿ ಮಣ್ಣಿನಲ್ಲಿ ನಾವು ಏನಾದರೂ ಬಿಸಿಲು ಬಿದ್ದಾಗ ಏನಾಗುತ್ತೆ ಅಂದರೆ, ಈಗ ನಾನು ಕಣಗಳು ಹೇಳಿದ್ವಿ, ಈ ರೋಗ ಕಣಗಳು ಎಲ್ಲಿರ್ತವೆ? ಮಣ್ಣಿನಲ್ಲಿ ಇರ್ತವೆ. ನಿಮಗೆ ಎಕ್ಸಾಂಪಲ್, ಭತ್ತವನ್ನು ಎರಡು ಅಥವಾ ಮೂರು ಸಲ ಅಷ್ಟೇ ನೀವು ಒಣ ಹಾಕ್ತೀರಲ್ವ? ಬೇಸಿಗೆಯಲ್ಲಿ ಹಾಕ್ತೀರಾ, ಫುಲ್ ಬಿಸಿಲಿಗೆ ಹಾಕ್ತೀರಾ? ಹಾಕೋದಿಲ್ಲ. ಯಾಕಂದರೆ ಪ್ರತಿಯೊಂದು ಮೊಳಕೆ ಹೊಡಿಬೇಕಾದ್ರೆ ಇಂತಿಷ್ಟೇ ಮಾಯಿಶ್ಚರ್ ಆ ಬೀಜದಲ್ಲಿ ಇರಬೇಕು. ಇವನ್ ಭತ್ತದಲ್ಲಿ ಕೂಡ ಹಾಗೆ, ಅದು ಜಾಸ್ತಿ ಬಿಸಿಲಲ್ಲಿ ಹಾಕಿದ್ರೆ ಮೊಳಕೆ ಹೊಡುವ ಶಕ್ತಿ ಕಡಿಮೆ ಆಗುತ್ತಲ್ವ? ಹಾಗೆ ಈ ರೋಗಾಣುಗಳದ್ದು ಹಾಗೆ, ಬಿಸಿಲು ಡೈರೆಕ್ಟಾಗಿ ಬಿದ್ದಾಗ ಏನಾಗುತ್ತೆ ಅಂದರೆ ಆ ಸೂರ್ಯನ ಬೆಳಕಿಗೆ ಆ ರೋಗ ಕಣಗಳಲ್ಲಿರುವಂಥ ವಯಬಿಲಿಟಿ ಕಡಿಮೆ ಆಗುವಂಥದ್ದು. ಸೊ ಹೀಗಾಗಿ ಅಂತರವನ್ನು ಕಾಪಾಡಿ. ಮೂರನೇದು ಮಲಿಬಾಯ್, ಇದು ಎಲೆ ಚುಕ್ಕೆ ರೋಗನೇ ನೋಡಿದಿರಲ್ವ, ನಾವು ಅಷ್ಟೇ ಒಂದು ಹತ್ತಿರದಿಂದ ಫೋಟೋ ತೆಗೆದಿದ್ದೀವಿ. ಈಗ ಸಾಮಾನ್ಯವಾಗಿ ಏನು ಹೇಳ್ತಾರೆ ಅಂದರೆ ಕೆಲವೊಬ್ಬರು ರೈತರು ಗರಿಗಳು ಎಲೆ ಚುಕ್ಕೆ ರೋಗ ಬಂದಿರುತ್ತಲ್ವ, ಸಾಮಾನ್ಯವಾಗಿ ಇದು ಒಂದು ಕೊಲಿಟೋಟ್ರೈಕಮ್ ಎಂಬ ಶಿಲೀಂಧ್ರದಿಂದ ಶಿಲೀಂಧ್ರ ರೋಗದಿಂದ ಬರುವಂಥದ್ದು, ಹೌದಾ? ಶಿಲೀಂಧ್ರ ರೋಗವನ್ನು ಹೇಗೆ ನಿರ್ವಹಣೆ ಮಾಡಬೇಕು? ಒಂದನೇದು ಮಣ್ಣು ಪರೀಕ್ಷೆ ಆಧಾರಿತ ಪೋಷಕಾಂಶಗಳನ್ನ ಬಳಕೆ ಮಾಡಿ, ಹೌದಾ? ಎರಡನೇದು ಹಸಿರೆಲೆ ಗೊಬ್ಬರಗಳಂದರೆ ಬರೇ ಇದು ಒಂದೇ ಅಲ್ಲ, ಎಲ್ಲ ರೋಗಗಳನ್ನು ನಾವು ನಿರ್ವಹಣೆ ಮಾಡುವಂಥದ್ದು ರೈತರು. ಸೊ ಮೂರನೇದು ಸಾಮಾನ್ಯವಾಗಿ ನಾವು ಒಂದು ಜೈವಿಕ ಸೂಕ್ಷ್ಮಾಣುಜೀವಿ ಅಂತ ಕರಿತೀವಿ, ಟ್ರೈಕೋಡರ್ಮಾ. ಟ್ರೈಕೋಡರ್ಮಾ ಕೇಳಿದ್ದೀರಾ? ಸೂಡೋಮೋನಾಸ್ ಟ್ರೈಕೋಡರ್ಮಾ. ಇದನ್ನು ಪ್ರತಿ ಗಿಡಕ್ಕೆ ಒಂದು ಐವತ್ತು ಗ್ರಾಮ್ ಬಳಕೆ ಮಾಡುವಂಥದ್ದು. ಆದರೆ ನಮ್ಮ ರೈತರಿಗೆ ನಾವು ಇನ್ನೊಂದು ಮೆಥಡ್ ಏನಂದರೆ, ಈಗ ನಾವು ಸಾಮಾನ್ಯವಾಗಿ ಹಟ್ಟಿ ಗೊಬ್ಬರ ಬಳಕೆ ಮಾಡ್ತೀವಿ, ಹಟ್ಟಿ ಗೊಬ್ಬರ ಅಥವಾ ಕೈಬೇವಿನ ಹಿಂಡಿ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಬಳಕೆ ಮಾಡ್ತೀವಿ. ಈ ಕುರಿ ಗೊಬ್ಬರ ಕೋಳಿ ಗೊಬ್ಬರ ಯಾವಾಗ ಬಳಕೆ ಮಾಡ್ತೀರಾ ನೀವು? ಸಾಮಾನ್ಯವಾಗಿ ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಹಾಕ್ತೀರಾ ಅಲ್ವಾ? ಯಾವಾಗಲೂ ನಾವು ಗೊಬ್ಬರಗಳನ್ನ ಹಾಕಬೇಕಾದ್ರೆ ಈ ಕುರಿ ಗೊಬ್ಬರ ಇರುತ್ತಲ್ವ, ಅದು ಹುಡಿಯಾಗಿರಬೇಕು. ಹುಡಿಯಾದಂಥ ಗೊಬ್ಬರವನ್ನು ಹಾಕಬೇಕು. ಅಂದರೆ ಸಾಮಾನ್ಯವಾಗಿ ಅದು ಹಿಕ್ಕೆ ಇರುತ್ತೆ, ಅದನ್ನು ಪುಡಿ ಅಂದರೆ ನೀರನ್ನು ಸಿಂಪರಣೆ ಮಾಡಿದಾಗ ಏನಾಗುತ್ತೆ ಅಂದರೆ ಬಿಚ್ಕೊಳ್ಳುತ್ತೆ, ಹೌದಾ? ಈ ಬಿಚ್ಕೊಂಡ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲಿರುವ ಹೀಟ್ ಕಡಿಮೆ ಆಗುವಂಥದ್ದು. ಅದನ್ನು ನಾವು ಟ್ರೈಕೋಡರ್ಮಾ ಏನಿದೆ ಅಲ್ವಾ, ನೂರು ಕೆ ಜಿಗೆ ಯಾವುದೇ ಆಗಲಿ ಸಾವಯವ ಗೊಬ್ಬರದ ಜೊತೆಗೆ ಟ್ರೈಕೋಡರ್ಮಾ ಮಿಶ್ರಣ ಮಾಡಿ ಹಾಕಿದಾಗ ಏನಾಗುತ್ತೆ ಅಂದರೆ ನಾವು ಸಾಮಾನ್ಯವಾಗಿ ಒಂದು ನೂರು ಕೆ ಜಿ, ಅದನ್ನು ಒಂದು ಸೂಕ್ಷ್ಮಾಣುಜೀವಿ, ನಾವು ಅದಕ್ಕೆ ಬೆಳವಣಿಗೆ ಆಗೋಕ್ಕೆ ಆಹಾರ ಕೊಡ್ತಾ ಇದ್ದೀವಿ. ಅಂದರೆ ಅದು ಯಾವುದೇ ಮೂಲದಲ್ಲಿ ಇರಲಿ, ಹಟ್ಟಿ ಗೊಬ್ಬರ ಇರಲಿ, ವರ್ಮಿ ಕಾಂಪೋಸ್ಟ್ ಇರಲಿ, ಎರೆಹುಳ ಗೊಬ್ಬರ ಇರಲಿ, ಅದರಲ್ಲಿ ಒಂದು ಹತ್ತು ದಿನ ಒಂದು ನೆರಳಲ್ಲಿ ಇಟ್ಟಾಗ ಏನಾಗುತ್ತೆ, ಮಿಶ್ರಣ ಮಾಡಿಟ್ಟಾಗ ಅದು ಕನ್ವರ್ಷನ್ ಅಂದರೆ ಬೆಳವಣಿಗೆ ಆಗುತ್ತೆ. ಒಂದು ಕೆ ಜಿ ಇದ್ದುದು ನೂರು ಕೆ ಜಿ ಹಟ್ಟಿ ಗೊಬ್ಬರ ಜೊತೆ ಬೆಳವಣಿಗೆ ಆಗಿ ನಮಗೆ ನೂರು ಕೆ ಜಿ ಟ್ರೈಕೋಡರ್ಮಾ ಸಿಗುವಂಥದ್ದು. ಹೀಗಾಗಿ ನಾವು ಒಂದು ಎರಡೆರಡು ಕೆ ಜಿ ಬುಡಕ್ಕೆ ಹಾಕುವಂಥದ್ದು. ಇನ್ನೊಂದು, ಈ ಮೆ ಸಾಮಾನ್ಯವಾಗಿ ರೈತರು ಕೊಡ್ತಾರೆ ಯಾವ ಸಮಯದಲ್ಲಿ ಅಂದರೆ ಬೇಸಿಗೆ ಕಾಲದಲ್ಲಿ ಕೊಡ್ತಾರೆ. ಆದರೆ ಈ ಸಂಖ್ಯೆಗಳನ್ನ ನಾವು ಏನು ಹಾಕಿರ್ತೀವಲ್ವ ಟ್ರೈಕೋಡರ್ಮಾ ಅಥವಾ ಯಾವುದೇ ಸೂಕ್ಷ್ಮಾಣುಜೀವಿಗಳನ್ನು ಹಾಕಿದಾಗ ಏನು ಮಾಡಬೇಕಂದ್ರೆ ಮಣ್ಣಿನಲ್ಲಿ ಬದುಕೋದಕ್ಕೆ ತೇವಾಂಶ ಬೇಕೇ ಬೇಕು, ಹೌದಾ? ತೇವಾಂಶವನ್ನು ಕೊಡ್ತಾ ಇರಬೇಕು. ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ನಾವು ಕೊಟ್ಟಿದ್ದು ಉಪಯೋಗಕ್ಕಾಗಲ್ಲ. ನಾನು ಹೇಳಿದೆ ಸೂರ್ಯನ ನೆರಳು ಭೂಮಿಗೆ ಬಿದ್ದಾಗ ಏನಾಗುತ್ತೆ, ಸತ್ತೋಗ್ತಾವೆ ಅಂತ. ಸೊ ಹೀಗಾಗಿ ನಾವು ಸಾಮಾನ್ಯವಾಗಿ ಮಣ್ಣಿನಲ್ಲಿ ತೇವಾಂಶ ಇರಬೇಕು ಕೊಟ್ಟಿದಾಗ, ಯಾವುದೇ ಇರಲಿ, ಈ ಸಾವಯವ ಗೊಬ್ಬರ ಅಥವಾ ಗೊಬ್ಬರಗಳನ್ನು ಕೊಟ್ಟಾಗ ಮಣ್ಣಿನಲ್ಲಿ ತೇವಾಂಶ ಇದ್ದರೆ ಮಾತ್ರ ಗಿಡಗಳಿಗೆ ಹೀರ್ಕೊಳ್ಳೋಕ್ಕಾಗುತ್ತೆ. ಹಾಗೆ ಒಳ್ಳೆಯ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಜಾಸ್ತಿ ಆಗೋಕ್ಕೆ ಸಾಧ್ಯ ಆಗುತ್ತೆ. ಇದು ಜೈವಿಕವಾಗಿ ನಿರ್ವಹಣೆ ಮಾಡುವಂಥದ್ದು. ಇನ್ನೊಂದು, ಇವೆಲ್ಲ ಕಾಯಿಗಳ ಮೇಲೇನೂ ಕೂಡ ಇದೆ. ಈಗ ರಾಸಾಯನಿಕ ಪದ್ಧತಿಯಲ್ಲಿ ನಾವು ಪ್ರೊಪಿಕೊನಜೋಲ್ ಅಂತೇಳಿ ಒಂದು ರೋಗನಾಶಕ ಇದೆ. ರೋಗನಾಶಕವನ್ನು ನಾವು ಎಲೆಗಳಿಗಷ್ಟೇ ಸಿಂಪಡಣೆ ಮಾಡೋದಲ್ಲ.
ಹಿಂಗಾರು ಒಣಗೋ ರೋಗ ಇರುತ್ತಲ್ವ, ಅದಕ್ಕೂ ಸಿಂಪರಣೆ ಮಾಡಿದರೆ ಪ್ರೊಪಿಕೋನಜಾಲ್ ಒಂದು ಮಿಲಿ ಪ್ರತಿ ಲೀಟರ್ ನೀರಿಗೆ ಹಾಕ್ಕೊಂಡು ಸಿಂಪರಣೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಹಿಂಗಾರಕ್ಕೆ ಸಿಂಪರಣೆ ಮಾಡಿದ್ರೆ ಹಿಂಗಾರ ಒಣಗೋ ರೋಗನೂ ಹೋಗುತ್ತೆ. ಯಾಕಂದರೆ ಅದು ಕೂಡ ಒಂದು ಶಿಲೀಂಧ್ರದಿಂದ, ಇದೇ ಕೊಲ್ಟೋಟ್ರಿಕಮ್ ಎಂಬ ಶಿಲೀಂಧ್ರದಿಂದ ಬರುವಂಥದ್ದು. ನಾವು ಸಾಮಾನ್ಯವಾಗಿ ಹೋದ ವರ್ಷ ಏನು ಹಳೆಯ ಹಿಂಗಾರಗಳಿರ್ತವೆ ರೋಗ ಬಾಧಿತ, ಅವುಗಳನ್ನು ತೆಗೆದು ತೋಟದಿಂದ ಹೊರಗಡೆ ಹಾಕಬೇಕು, ಒಂದು ಗುಂಡಿಯಲ್ಲಿ ಹೂತಾಕಬೇಕು, ಹೌದಾ? ಇನ್ನೊಂದು ಕೀಟನಾಶ, ಈ ರೋಗನಾಶಕವನ್ನು ಸಿಂಪರಣೆ ಮಾಡಬೇಕು. ಎರಡನೇ ಸಿಂಪರಣೆಗಾಗಿ ಪ್ರೊಪಿಕೋನಜಾಲ್, ಯಾಕಂದರೆ ನನ್ನ ಹತ್ರ ಈಗ ನಾನು ರೈತರಿಗೆ ಬೇಕು ಅಂದರೆ ಒಂದೇ ಸಲ ಹೋಗಿ ಒಂದು ಐದು ಲೀಟ್ರ್ ತರ್ತಾರೆ, ತರ್ತೀರಲ್ವ, ಯಾಕಂದರೆ ಇನ್ನೊಂದು ಸಲ ಹೋಗೋಕ್ಕಾಗೋದಿಲ್ಲ ಅಂತೇಳಿ. ಆ ಥರ ಮಾಡಬೇಡಿ. ಯಾಕಂದರೆ ಸಾಮಾನ್ಯವಾಗಿ ನಾವು ಈ ಕೆಲವೊಂದು ಸಮಯ ಏನಾಗುತ್ತೆ ಅಂದರೆ ರೆಸಿಸ್ಟೆನ್ಸ್ ಡೆವಲಪ್ಮೆಂಟ್ ಎಲ್ಲ ಕೇಳಿದ್ದೀರ, ಹೌದಾ? ಒಂದೇ ಕೆಮ್ ಈಗ ಒಂದೇ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ನಮಗೆ ರೆಸಿಸ್ಟೆನ್ಸ್ ಡೆವಲಪ್ಮೆಂಟ್ ಆಗುತ್ತೆ ಒಳಗಡೆ, ಕೇಳಿದಿರಲ್ವ? ಅದೇ ಥರ ಈಗ ರೋಗಾಣುಗಳಲ್ಲೂ ಕೂಡ ಆ ಮದ್ದನ್ನು ನಾವು ಪುನಃ ಪುನಃ ಅಪ್ಲೈ ಮಾಡಿದಾಗ ಏನಾಗುತ್ತೆ ಅಂದರೆ ರೆಸಿಸ್ಟೆನ್ಸ್ ಡೆವಲಪ್ಮೆಂಟ್ ಆಗುತ್ತೆ ಆ ಶಿಲೀಂಧ್ರದಲ್ಲಿ. ಆವಾಗ ನೀವು ಎರಡು ಎಮ್ ಎಲ್ ಅಪ್ಲೈ ಮಾಡಿದ್ರೂ ಕಂಟ್ರೋಲ್ ಆಗಲ್ಲ. ಸೊ ಅದಕ್ಕಾಗಿ ಇವಾಗ ಪ್ರೊಪಿಕೊನಜಾಲ್ ಸಿಂಪರಣೆ ಮಾಡಿದ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ನಂತರ ಪ್ರೊಪಿನೆಬ್ ಅಥವಾ ಬೇರೆ ಮೂಲದ ಒಂದು ಶಿಲೀಂಧ್ರನಾಶಕವನ್ನು ಬಳಕೆ ಮಾಡಬೇಕು. ಈಗ ಅಡಿಕೆ ಎಲೆ ಚಿಕ್ಕಿಗೆ ಮ್ಯಾಂಕೋಜೆಬ್ ಪ್ಲಸ್ ಕಾರ್ಬನ್ ಡೈಸಿಯಮ್ ಅಂತೇಳಿದೆ, ಅದು ಎರಡು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕಿ ಸಿಂಪರಣೆ ಮಾಡುವಂಥದ್ದು, ಅಥವಾ ಪ್ರೊಪಿನೆಬ್ ಅಂತೇಳಿ ಸಿಂಕ ಸಿಂಪರಣೆ ಮಾಡ್ಬೋದು, ಅಥವಾ ಮ್ಯಾಂಕೋಜೆಬ್ ಅಂತೇಳಿದೆ. ಸಾಮಾನ್ಯವಾಗಿ ಏನಂದರೆ ಹ್ಞೂ ಹಾಂ ಫಂಗಿಸೈಡ್ಸ್ ಹಾಂ ಸಾಮಾನ್ಯವಾಗಿ ಬೋರ್ಡರ್ ಕೂಡ ನಾವು ಈ ರೋಗ ನಿರ್ವಹಣೆಗೆ ಬಳಕೆ ಮಾಡ್ಬೋದು. ಆದರೆ ಸಾಮಾನ್ಯವಾಗಿ ಬೋರ್ಡೋದ್ರಲ್ಲಿ ಏನಿದೆ, ಕಾಪರ್ ಸಲ್ಫೇಟ್ ಇದೆ ಅಲ್ವಾ? ಕಾಪರ್ ಕಾಪರ್ ಏನಾಗುತ್ತಂದರೆ ಈ ವಾತಾವರಣದಲ್ಲಿ ಬಿಸಿ ಆದಾಗ ಎಲೆಗಳು ಸುಡುವ ಶಕ್ತಿ ಇರುವಂಥದ್ದು. ಅದಕ್ಕಾಗಿ ನಾವು ಬರೀ ಕಾಪರ್ ಸಲ್ಫೇಟ್ನ ಸಿಂಪರಣೆ ಮಾಡಿ ಕೊಳೆ ರೋಗ ನಿರ್ವಹಣೆ ಮಾಡೋದಿಲ್ಲ. ಯಾಕಂದರೆ ಒಂದು ತಣ್ಣಗೆ ಮಾಡುವಂಥ ಶಕ್ತಿ ಇರುವಂಥದ್ದು ಯಾವುದಕ್ಕೆ, ಸುಣ್ಣಕ್ಕೆ, ಹೌದಲ್ಲ? ಸುಣ್ಣ ತಂಪು ಅಂತೀವಲ್ವ, ಹಾಗೆ ಅದಕ್ಕಾಗಿ ನಾವು ಬಳಕೆ ಮಾಡ್ತೀವಿ. ಆದರೆ ನಾವು ಇದನ್ನು ಟೆಂಪ್ರೇಚರ್ ಜಾಸ್ತಿ ಆದಾಗ ಅಂದರೆ ಬೇಸಿಗೆ ಕಾಲದಲ್ಲಿ ಸಿಂಪರಣೆ ಮಾಡುವಾಗಿಲ್ಲ, ಅಂದರೆ ಎಲೆಗಳಿಗೆಲ್ಲ ಸ್ಕಾರ್ಚಿಂಗ್ ಆಗುತ್ತೆ, ಸುಡುತ್ತೆ. ನಾವು ಈ ಎಲೆ ಚುಕ್ಕೆ ರೋಗನೂ ಕೂಡ ನಾವು ಗೋನೆಗೆ ಏನು ಸಿಂಪರಣೆ ಮಾಡ್ತೀವಲ್ವ ಮಳೆಗಾಲದಲ್ಲಿ, ಅದೇ ಸೇಮ್ ಒಂದು ಪರ್ಸೆಂಟ್ ಬೋರ್ಡೋ ದ್ರಾವಣವನ್ನು ಎಲೆಗಳಿಗೂ ಅಪ್ಲೈ ಮಾಡಿ ಅದು ಬಳಕೆ ಮಾಡೋ ಸಿಂಪರಣೆ ಮಾಡೋದ್ರಿಂದ ನಾವು ನೀವು ಗೋನೆಗೆ ಸಿಂಪರಣೆ ಮಾಡ್ಬೋದು. ಈವನ್ ಸುಳಿ ಭಾಗಕ್ಕೆ ಈಗ ಚಂಡೆ ಕೊಳೆ ಮತ್ತು ಸುಳಿ ಕೊಳೆ ರೋಗ ಬರ್ತಾವಲ್ವ, ಅವುಗಳಿಗೂ ಅದನ್ನು ಬಳಕೆ ಮಾಡ್ಕೊಳ್ಳಿ. ಬೋರ್ಡೋ ಒಳ್ಳೆಯ ಕೆಮಿಕಲ್ಲು ಫಂಗಿಸೈಡ್ಸ್. ಇವನ್ ಎಲೆ ಚುಕ್ಕೆ ರೋಗ ಇದ್ದರೂ ಕೂಡ ಎಲೆ ಚುಕ್ಕೆಗೂ ಬಳಕೆ ಮಾಡ್ಕೊಳ್ಳಿ, ನಿರ್ವಹಣೆ ಆಗುತ್ತೆ.